ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ವಿಡಿಯೋ ಅಂಥೇಳಿ ಅಂತೀರಿ, ಮತ್ತು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋದೇ ಸಾಯಂಕಾಲ ಮಾಡೀನಿ, ಅದನ್ನು ಬಹಳ ಲೇಟ್ ಆಗಿರಿ. ನಮ್ಮ ವಿಡಿಯೋ ಎಷ್ಟೇ ಲೇಟ್ ಆಗ್ಯದಂದ್ರೂ ಲಾಸ್ಟ್ ನಾಲ್ಕು ನಾಲ್ಕೂವರೆ ಐದು ಗಂಟೆಗೆ ನಿಮಗೆ ರೀಚ್ ಆಗಿರ್ತದೆ. ಆದ್ರೆ ನಿನ್ನೆ ವಿಡಿಯೋ ಮಾತ್ರ ಆರು ಗಂಟೆ ಮೇಲೇ ಹೋಯ್ತು ನೋಡ್ರಿ, ಆರೂವರೆ ಆಗಿತ್ತು. ಸ್ವಲ್ಪ ನಿನ್ನೆ ಬ್ಯುಸಿ ಇದ್ದೆ, ಹೀಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಮತ್ತು ನಿನ್ನೆ ವಿಡಿಯೋದೊಳಗೂ ನಾನು ನಿಮಗೆ ಹೇಳಿದ್ದೆ, ನಿನ್ನೆ ವಿಡಿಯೋ ಏನದ ಫುಲ್ ಅಪ್ಲೋಡ್ ಮಾಡ್ಲಿಕ್ಕತ್ತಿಲ್ರಿ, ಯಾಕಂದ್ರೆ ನಿನ್ನೆ ಅಪ್ಲೋಡ್ ಮಾಡಿದ್ದೇ ಬಹಳ ದೊಡ್ಡದಿತ್ತು, ಲೆಂಗ್ದಿ ವಿಡಿಯೋ. ಅದರೊಳಗೆ ಇನ್ನೂ ಸ್ವಲ್ಪ ಇದ್ದದ್ದನ್ನು ಇವತ್ತು ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ರೀ. ಮತ್ತು ಉಳಿದ ವಿಶೇಷತೆ ವಿಡಿಯೋಗಳು ನಾಳೆಯಿಂದ ಸ್ಟಾರ್ಟ್ ಆಗ್ತಾವ್ರಿ. ಇವತ್ತೇನು ರಂಗೋಲಿ ಸಿಂಪಲ್ ಆದ ರಂಗೋಲಿ ಅದ, ಅದನ್ನ ಯಾವುದು ಇವತ್ತು ವಿಡಿಯೋ ಮಾಡಿಲ್ರಿ. ಮತ್ತು ಇದು ನಿನ್ನೆ ವಿಡಿಯೋನೇ ನಿಮಗೆ ಫುಲ್ಲಾಗಿ ನಾನು ಅಪ್ಲೋಡ್ ಮಾಡಬೇಕು ಅಂತ ತಿಳ್ಕೊಂಡು ನಿನ್ನೆ ವಿಡಿಯೋನೇ ಟು ಬಿ ಕಂಟಿನ್ಯೂಡ್ ಆಗ್ಯದ ನೋಡ್ರಿ.
ಎಲ್ಲ
ಕಾಲಿಡೋದು
ಹೇಮಾವತಿನೂ ಹಂಗೆ ತ್ರಾಸ ಆಯ್ತಪ್ಪ. ನಾ ಒಂದು ಮಾಡ್ಕೊಂಡು ಎರಡನೇದು ಮಾಡ್ಕೋಲಿಲ್ಲ ಇಂಜೆಕ್ಷನ್.
ಹೌದ್ರಿ.
ಎರಡನೇದು ಮಾಡ್ಕೊಲಿಲ್ಲ.
ಅಲ್ಲ, ಅಂಗಡಿ ಎಲ್ಲರೂ
ಅದರದೇ ಎಫೆಕ್ಟ್ ಅದ ಆಲ್ಮೋಸ್ಟ್, ನಮಗಂತೂ ಹಂಗೆ ಅನಿಸ್ತದಪ್ಪ.
ಹೌದು, ಒಂದು ಇಂಜೆಕ್ಷನ್ ಮಾಡ್ಕೊ, ಎರಡನೇದಕ್ಕೆ ಹೋಗ್ಲೇ ಇಲ್ಲ ನಾವು.
ನಮ್ಮ ಧಾರವಾಡ ಸುಮಾರು ಬಾರ.
ಲಗ್ನ ಮಂದೆಲ್ಲ ಹೋಯ್ತ್ರ ಆರಾಮ್ರಿ.
ಎಲ್ಲ ಹೋಯ್ತು.
ಲಗ್ನ ಮೇನ್ ಮಾಡಿದವ್ರು ಇದ್ದಾರೆ ಇನ್ನ ಅಷ್ಟೇ.
ಅದೇ ಅವ್ರಿಗೆ ಅಣ್ಣನ ಮಗಳು ಬಂದ್ಲ ಇದು ಎಂಗೇಜ್ಮೆಂಟ್.
ಇನ್ನು ನಾಳೆ ಎಂಗೇಜ್ಮೆಂಟ್ ಒಂದದ ಯಾರು? ಮಂಜಕ್ಕನ ಅಣ್ಣನ ಮಗಳು.
ನಮಗೆಲ್ಲ ದಾನಗಳಲ್ಲೇ ಅನ್ನದಾನ ಶ್ರೇಷ್ಠ ದಾನ ಅಂಥೇಳಿ ಗೊತ್ತದ. ಹಾಗೇನೆ ಹಣದಾನ, ಭೂದಾನ, ವಸ್ತ್ರದಾನ, ವಿದ್ಯೆದಾನ, ಸಾಕಷ್ಟು ದಾನಗಳು. ಎಲ್ಲ ದಾನಗಳು ತಮ್ಮದೇ ಆದ ವೈಶಿಷ್ಟ್ಯತೆಯನ್ನು ಹೊಂದ್ಯಾವನ್ನೋದು ಗೊತ್ತದ. ಅನ್ನತ್ ಭವಂತಿ ಭೂತಾನಿ ಅಂತ ಇದು ಒಂದು ಲೈನ್ ಏನದ ರೀ, ಇದನ್ನು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ಒಳಗೆ ಹೇಳಿದ್ದದ ರೀ. ಅಂದ್ರೆ ಪ್ರತಿಯೊಬ್ಬ ಚರಾಚರ ಜೀವಿಯು ಅನ್ನಕ್ಕಾಗಿಯೇ ದುಡಿಯೋದು. ನಾವೆಲ್ಲ ಏನು ಕಷ್ಟಪಟ್ಟು ದುಡಿಮೆ ಮಾಡ್ತೀವೋ ಅದೆಲ್ಲ ಅನ್ನಕ್ಕಾಗಿಯೇ ಮಾಡೋದು. ಆಮೇಲೆ ಪ್ರತಿಯೊಬ್ಬ ವ್ಯಕ್ತಿಯು ಹಸಿವನ್ನು ತಣಿಸ್ಲಿಕ್ಕೆ ದು ಅನ್ನವನ್ನು ಸಂಪಾದಿಸುವುದು ಅಂಥೇಳಿ ಓದ್ತೀವಿ. ಹೀಗಾಗಿ ನೋಡ್ರಿ, ನಮ್ಮ ಹತ್ರ ಎಷ್ಟೇ ದುಡ್ಡು ಇರಲಿ, ಬಂಗಾರ ಇರಲಿ, ಎಂಥ ದೊಡ್ಡ ಮನೆ ಇರಲಿ, ನಮಗೆ ಊಟ ಒಂದು ಹೊತ್ತು ಊಟ ಹೊಟ್ಟೆ ತುಂಬ ಆಯಿತು ಅಂತಂದ್ರೆ ಎಷ್ಟು ಖುಷಿ ಪಡ್ತೀವೋ ಅದರಂಥ ಸಂತೋಷ ಇನ್ನೊಂದು ಇರಂಗಿಲ್ರಿ. ಅದರ ಮಹತ್ವ ಗೊತ್ತಿರುವುದು ಬಡವರಿಗೆ ಅನ್ನದ ಮಹತ್ವ ಬಡವರಿಗೆ ಬಹಳ ಗೊತ್ತಿರ್ತದ್ರಿ. ಅದಕ್ಕೆ ನೋಡ್ರಿ, ನಾವು ಜೀವನದೊಳಗೆ ಯಾರ ಮುಂದೆ ಬಂದ್ರಂದ್ರೆ ಅವ್ರದ್ದು ಬಹಳ ಜನರು ಮುದ್ದಾಮ್ ಮಾಡ್ತಿರಂಗಿಲ್ರಿ, ಬೇಕು ಅಂತಲೇ ಮಾಡ್ತಿರಂಗಿಲ್ಲ. ಅವ್ರು ಮೊದ್ಲು ಬಹಳ ಕಷ್ಟಪಟ್ಟಾರ ಅಂತಂತೀವಿ, ಅದ್ರ ಹಿಂದೆ ಅರ್ಥ ಏನು ಗೊತ್ತೇನ್ರಿ? ಬಹಳ ಕಷ್ಟಪಟ್ಟಾರ ಅಂತಂದ್ರೆ ಇದು ಹೇಳಲಿಕ್ಕೆ ಒಂದು ಸೆಂಟೆನ್ಸ್ ಆದರೂ ಕೂಡ ಅದರ ಹಿಂದೆ ಅನ್ನದ ಮಹತ್ವವೇನು, ಒಂದು ಹೊಸ ಬಟ್ಟೆ ತಗೊಂಡ್ರ ಅದರ ಮಹತ್ವ ಏನು ಅನ್ನೋದು ಕಷ್ಟ ಕಲಿಸಿ ಕೊಟ್ಟಿರ್ತದ್ರಿ. ಅದಕ್ಕೆ ಬ ಅವ್ರು ಮೊದ್ಲು ಬಹಳ ಕಷ್ಟಪಟ್ಟು ಮುಂದೆ ಬಂದಾರ ಅಂತಂದ್ರೆ ಅದ್ರೊಳಗೆ ಬಹಳಷ್ಟು ಬಹಳಷ್ಟು ಅಡಗಿರ್ತದ ನೋಡ್ರಿ. ಅದಕ್ಕೆ ನಾವು ಏನೇ ಮನಿ ಒಳಗ ಒಂದು ಪೂಜೆ ಪುನಸ್ಕಾರ ಇವು ಏನೇ ಮಾಡಿದ್ರು ನಮ್ಮ ಹಿಂದಕಿನವರು ನಮ್ಮ ಪೂರ್ವಜರು ಏನು ಮಾಡ್ಯಾರ ಯಾವುದೋ ಒಂದು ಸುಳ್ಳಲ್ರಿ. ನೋಡ್ರಿ, ನಮ್ಮ ಮನೆ ಒಳಗೆ ನಾವು ಸಾಕಷ್ಟು ಮಾಡ್ತೀವಿ, ತಿಂತೀವಿ, ಉಣ್ತೀವಿ, ಅದರದ್ದು ಪ್ರಶ್ನೆ ಇಲ್ಲ. ನಮ್ಮ ಜೊತೆ ಜೊತೆಗೆ ನಮ್ಮ ಫ್ರೆಂಡ್ಸು, ನಮ್ಮ ರಿಲೇಟಿವ್ಸು ಅಂತ ಏನು ಹೇಳ್ತೀವಿ, ಎಲ್ಲರೂ ಭಾಗಿಯಾಗಿ ಖುಷಿಯನ್ನು ವ್ಯಕ್ತಪಡಿಸ್ತಾರಲ್ರಿ, ಅದರಷ್ಟು ಖುಷಿ ಬೇರೆ ಎದ್ರೊಳಗೂ ಸಿಗಂಗಿಲ್ಲ ನೋಡ್ರಿ. ಅದು ಮತ್ತು ನಾವು ಏನೇ ಪೂಜಾ ಪುನಸ್ಕಾರ ಮಾಡಿದ್ರೂ ಕೂಡ ಒಂದು ಏನೋ ಸ್ಯಾಟಿಸ್ಫ್ಯಾಕ್ಷನ್ನು ಮನೆಯೊಳಗೆ ನಮ್ಮ ನಾವೇ ಮಾಡಿ ತಿನ್ನೋದು ಉಣೋದು ದಿನ ಇದ್ದೇ ಇರ್ತದೆ. ಅದರಲ್ಲೂ ಏನೋ ಒಂದು ಪೂಜೆ ಮತ್ತು ಒಂದು ಏನೋ ವ್ರತ ಮಾಡೀವಿ ಅಂದ ಕೂಡಲೇ ಇದನ್ನ ನಾಲ್ಕು ವಾರಗಳ ಪೂಜೆ ಮಾಡಿರ್ತೀವ್ರಿ. ಈಗ ಪೂಜೆ ಮಾಡಿರ್ತೀವಿ, ಅದ್ರ ಜೊತೆಗೆ ಒಂದು ಐದು ಮಂದಿ ಮುತ್ತೈದೆಯರು ನಮ್ಮ ಜೊತೆನೇ ಊಟ ಮಾಡಿಕೊಂಡು ಚಲೋ ಆಗ್ಯದ ಅಂಥೇಳಿ ಒಳ್ಳೇದನ್ನ ಹಾರೈಸಿ ಬಿಟ್ರ ಅಂತಂದ್ರೆ ನಮ್ಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸ್ತದೆ. ಮತ್ತು ಎಲ್ಲರೂ ಈ ಪೂಜೆ ಮಾಡಿದವ್ರು ಎಲ್ಲರೂ ಊಟಕ್ಕೆ ಹಾಕ್ಬೇಕೇನು, ಊಟ ಮಾಡಬೇಕೇನು ಅಂಥೇಳಿ ಒಬ್ಬೊಬ್ಬರ ಪ್ರಶ್ನೆ ಇರ್ತದೆ. ಹಂಗೇನೂ ಇಲ್ರಿ, ಅದೇನಿಲ್ಲ, ನಮ್ಮ ಕೈಲಿ ಸಾಧ್ಯವಾದದ್ದನ್ನು ಕೊಡುವುದು ಅಷ್ಟೇ. ನಾನು ಕೂಡ ಅದನ್ನ ಫಾಲೋ ಮಾಡ್ಕೊಂಡು ಹೊಂಟೀನಿ ನೋಡ್ರಿ. ಹಂಗ ಒಂದು ಹಾಡು ಕೇಳ್ಕೊತ ಊಟ ಮಾಡೋಣ್ರಿ.
ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೋಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿನ ಕುಂಕುಮ ಬಳಿಯು ಕರಿಮಣಿ ಬೆಳಗಾದ್ರಿಡುವಂಥ ವರವ ಕೊಡ ತಾಯಿ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ.
ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಒಂದು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂತ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂತ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂತ ಮಗನ ಕೊಡ ತಾಯಿ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರೆ ಮಂದಿ ಎಂದೆಂದೂ ಇರುವಂತ ವರವ ಕೊಡ ತಾಯಿ ವರವ ಕೊಡ.
ತಡಿ ತಡಿ ತಡಿ, ಹಾಂ, ಒಂದೇ ಒಂದೇ ಮಿನಿಟ್.
ಕುಕ್ಕೆ ಸುಬ್ರಹ್ಮಣ್ಯ ಟಿಕೆಟ್ ಮಾಡಿದತ್ರಿ.
ನಾವೆಲ್ಲ ಅವ್ರು
ಇಲ್ಲಿಂದ ಗಾಡಿ ಅದ.
ಅಲ್ಲ, ನಾ ವೈನಿಗೆ ಹೇಳ್ದೆ ಸುಮ್ಮನೆ.
ನಾನು ಬರ್ತೀನಿ ಅಂತ ಹೋಗಿ ಮನೆ ಮತ್ತೆ ಮಳೆ ಗಿಳಿ ಬಂತು ಮತ್ತೆ ಅವರು ತುಯ್ಸ್ಕೊತಾರೆ.
ನಾನು
ಇಲ್ಲ ಇಲ್ಲ, ಮತ್ತೆ ಮಳೆ
ಎಲ್ಲ ಇಲ್ಲಿಡು ಇಲ್ಲಿಡು. ಏನಾಯ್ತು?
ಎಲ್ಲ
ದರ ಕೊಡ್ತೈತೇನೆ.
ಬಾಯಿ ಹಾಕೊಂಡು.
ನನಗೆ ಇಲ್ಲೇ ಒದರ್ತಿರ್ತೀನಿ ಆಕಿ. ಮುಂಜಾನೆ ಹೇಳ್ತೀನಿ, ಇವತ್ತು ಮುಂಜಾನೆ ಹೇಳಿದ್ರಿ ಆಕಿಗೆ. ಭಾರತಿ ಇಲ್ಲೇ ಬಾ, ಆಯ್ತು. ಏನು
ನಮ್ಮ ಜಾತ್ರೆ ಹೋದ ಹೊತ್ನ್ಯಾಗೂ ಇದ್ದೇವು.
ಅವ್ರು ಅವರು ಅಷ್ಟೇ
ಆಕಿ ಎಷ್ಟು
ಅಕ್ಕ ತಂಗಿ ಬೇಕು ಅದಕ್ಕೆ ಜನ್ಮಕ್ಕೆ ಈಕಿನೂ ಒಬ್ಬಾಕಿನೇ.
ಅದೇ.
ಹ್ಞೂ, ಆಕಿನ ಒದರಿತ್ತು ಎಲ್ಲಿ ಎದಕ್ಕೆ ಆಯ್ತ್ರಿ.
ಹ್ಞೂ, ಲಕ್ಷ್ಮೀ ನಾಳೆ.
ನಾನು ಮೈನಿ ಕೊಟ್ಟು ನಾನು ಮುಂದಿನ ವಾ ಮುಂದಿನ ಏಕಾದಶಿ ಅಲ್ಪ ದ್ವಾದಶಿ, ಇವತ್ತೇ ಅಲ್ಪ ದ್ವಾದಶಿ ಏನ್ರಿ? ಮುಂದಿನ ಏಕಾದಶಿ ಇರ್ಬೇಕು ಅಲ್ಪ ದ್ವಾದಶಿ.
ಯಾವ್ದು? ಇಲ್ಲ, ಇವತ್ತು ಇದು ಇತ್ತನಲ್ಲ, ಹರಿವಾಸರ ಇತ್ತು ಇವತ್ತು.
ಹೌದಾ?
ಹ್ಮ್. ಹೋದ ಬೇಕಾದ್ರೆ ಇತ್ತು ನೋಡು ಅಲ್ಪ.
ನೋಡಿದ್ರಲ್ಲ, ಗುರುವಾರ ಲಕ್ಷ್ಮೀ ಪೂಜಾ ನಾಲ್ಕು ವಾರ ಎಲ್ಲರೂ ಸಕ್ಸಸ್ಫುಲ್ಲಾಗಿ ಮಾಡಿದ್ವಿ. ಮಾರ್ಗಶಿರ ಲಕ್ಷ್ಮೀ ಪೂಜಾ ಮತ್ತು ನೆಕ್ಸ್ಟ್ ಇಯರ್ದವರೆಗೂ ಮತ್ತು ಬೇರೆ ಬೇರೆ ಹಬ್ಬಗಳು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ನಾಳೆ ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ. ನಿಮ್ಮೂ ಏನರ ಪ್ರಶ್ನೆ ಇದ್ರೆ ಇವತ್ತ ಕಮೆಂಟ್ ಮಾಡಿಬಿಡ್ರಿ, ಲೈವ್ನ್ಯಾಗ ಆನ್ಸರ್ ಮಾಡ್ತೀನಿ ರೀ. ಇವತ್ತ ಆನ್ಸರ್ ಮಾಡಂಗಿಲ್ರಿ.